Snow Music Studio.
ಬಹುಜನ ಬಂಧುಗಳೇ, ಏನಿವತ್ತು ಮೂಡನ ಬಾಗಿಲು ಅಂತೇಳಿ ಪ್ರಸಿದ್ಧ ಪಡೆದಿರ್ತಕ್ಕಂಥ ಮುಳಬಾಗಿಲಿನಲ್ಲಿ ಏನು 70 ವರ್ಷಗಳಿಂದ ನಾವು ಗಣರಾಜ್ಯೋತ್ಸವ ಅಂತೇಳಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆ ಗಣರಾಜ್ಯೋತ್ಸವವನ್ನು ನಾವು ಸಂವಿಧಾನ ಜಾರಿಗೆ ಬಂದ ದಿನ ಅಂತೇಳಿ ಕಾರ್ಯಕ್ರಮವನ್ನು ಬಹುಜನ ಸಮಾಜ ಪಕ್ಷದ ವತಿಯಿಂದ ಮೆರವಣಿಗೆ ಮುಖಾಂತರ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತು ನಾವು ಈ ಸಂವಿಧಾನ ಜಾರಿಗೆ ಬಂದ ದಿನ ಅಂತೇಳಿ ಪ್ರಚಾರ ಪಡಿಸ್ತಾ ಇದ್ದೇವೆ. ಆ ಪ್ರಚಾರ ಪಡುವ ಈ ಸಂದರ್ಭದಲ್ಲಿ ನಾವಿವತ್ತು ಈ ಮುಳಬಾಗಿಲಿನ ಜನತೆಗೆ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಏನು ಅಂತಂದ್ರೆ, ಈಗಾಗಲೇ ಆಳುತ್ತಿರುವ ಸರ್ಕಾರಗಳು ಮತ್ತೆ ಕ್ಷೇತ್ರದ ಹಿಂದೆ ಇದ್ದಂಥ ಯಾವುದೇ ಒಂದು ಮಹನೀಯರಾಗಿರ್ಬೋದು, ಈ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಕ್ಷೇತ್ರ ದಿವಾಳಿ ಕಡೆ ಹೋಗ್ತಾ ಇದೆ. ಆ ಕ್ಷೇತ್ರವನ್ನ ದಿವಾಳಿ ಕಡೆ ಹೋಗದೆ ನಾವು ಕಾಪಾಡ್ಕೊಂಡ್ ಬರ್ಬೇಕು ಅಂತಂದ್ರೆ ಏನಿವತ್ತು ನಾವು ಬಹುಜನ ಸಮಾಜ ಪಕ್ಷದ ವತಿಯಿಂದ ತಿಳಿಸ್ತಕ್ಕಂಥದ್ದು ಒಂದೇನೆ, ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ನಾವು ಬಡಬಗ್ಗರಿಗೆ, ಶೋಷಿತರಿಗೆ, ಶೋಷಿತ ಸಮುದಾಯಗಳಿಗೆ, ದಲಿತರಿಗೆ, ದಮನಿತರಿಗೆ ನಾವು ಸಂದೇಶ ಕೊಡುವುದು, ಮುಂದೆ ಮನೆ ಇಲ್ದವರಿಗೆ ಮನೆ ಕೊಡ್ತಕ್ಕಂಥ ಕೆಲಸ, ಭೂಮಿ ಇಲ್ದವರಿಗೆ ಭೂಮಿ ಕೊಡಬೇಕನ್ನೋ ಕೆಲಸ ನಾವು ಮಾಡಬೇಕಾಗಿದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಾವ್ ಹೇಳೋದೊಂದೇನೆ, ಮುಂದೆ ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ತಾವೆಲ್ಲಾನು ಒಂದು ಸದಸ್ಯತ್ವವನ್ನು ಪಡಿಬೇಕು ಅಂತಂದ್ರೆ ನಾವು ಒಂದು ನೋಟ್ ಕೊಡಿ, ಒಂದು ಓಟ್ ಕೊಡಿ ಅನ್ನುವ ಕಾರ್ಯ ಅಭಿಯಾನವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಅನಿಸಬಹುದು, ಏನಪ್ಪ ನೋಟ್ ಕೊಡಿ ಓಟ್ ಕೊಡಿ ಅಂತ ಕೇಳ್ತಾ ಇದ್ದೀರಿ ಅಂತಂದ್ರೆ, ನಾವು ನಿಮ್ಮ ನೋಟನ್ನು ಕೊಟ್ಟು ನಮ್ಮನ್ನ ನೀವು ಕೊಂಡ್ಕೊಳ್ಳಿ, ನಿಮ್ಮ ಮನೆ ಸೇವಕರಾಗಿ ನಾವು ಕೆಲಸ ಮಾಡ್ತೀವಿ, ನಮ್ಮ ಕ್ಷೇತ್ರದ ಸೇವಕರಾಗಿ ಕೆಲಸ ಮಾಡ್ತೀವಿ, ಬೇರೆ ಒಂದು ಉದ್ದೇಶಗಳಿಗೆ ನಮ್ಮನ್ನ ನಾವು ಬಲಿ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳೋ ಒಂದು ಸಂದೇಶವನ್ನ ನೀಡ್ತಾ ನಾವು ಬಹುಜನ ಸಮಾಜ ಪಕ್ಷವನ್ನ ಮೂಡಲಬಾಗಿಲಿನಿಂದ ಅದ್ಭುತವಾಗಿ ಕಟ್ಟಲಿಕ್ಕೆ ಎಲ್ಲರ ಸಹಕಾರ ಬೇಕು, ಈ ತಾಲೂಕಿನ ಜನತೆಯ ಸಹಕಾರ ಬೇಕು, ರೈತರ ಸಹಕಾರ ಬೇಕು, ಶೋಷಿತರ ಸಹಕಾರ ಬೇಕು, ಮೈನಾರಿಟಿ ವರ್ಗದ ಸಹಕಾರ ಬೇಕು, ಹಿಂದುಳಿದ ವರ್ಗಗಳ ಸಹಕಾರ ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಮಾಯಾವತಿ ಮೇಡಮ್, ಜೈ BSP party.